ಬಾಳೆಗೊನೆ ಬಂದಿದ್ಯಾ ಫಸ್ಟ್ ನೋಡ್ಬೇಕು. ಬಾಳೆಗೊನೆ ಬಂದಿದ್ಯಾ ನೋಡ್ಬೇಕು. ಯಾವ ತರ ನೋಡೋದು? ಕಾಯಿ ಬಲ್ತಿದೆ, ಪಕ್ವವಾಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಅದನ್ನ ಏನ್ ಬಳಸ್ತೀವಲ್ಲ, ಬಟ್ಟಿಗೆ ಹಾಕೋದೋ ಇಲ್ಲ ಕೆಮಿಕಲ್ ಇನ್ನೊಂದು ಮತ್ತೊಂದು ಏನೋ ಪೌಡರ್ ಇಡೋದು, ಅದ್ಯಾವ್ದು ಬೇಕಾಗಿಲ್ಲ. ಎರಡ್ ಮೂರ್ ಕೆಜಿ ಜಾಸ್ತಿ ಆಯ್ತು ಅಂತಂದ್ರೆ ನಿಮಗೆ ಅಲ್ಲೇ ಬಂದೋಯ್ತು. ನಿಮಗೆ ಮನೆ ಬಳಕೆಗೆ ಪ್ರತಿದಿನ ಒಂದು ಚಿಪ್ಪು ಇಲ್ಲ ಅರ್ಧ ಚಿಪ್ಪು ಬಾಳೆಹಣ್ಣು ಮಾತ್ರ ಹಣ್ಣಾಗ್ತಾ ಹೋಗುತ್ತೆ. ಗೊನೆ ಬಂದಿರುತ್ತೆ, ಆದ್ರೆ ಅರ್ಧಕ್ಕೆ ಮುರ್ಕೊಂಡ್ ಬೀಳುತ್ತೆ. ಅದೇನಕ್ಕೆ ಮುರ್ಕೊಂಡ್ ಬೀಳುತ್ತೆ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಿ, ಸುಮ್ಮನೆ ನೀರ್ ಹರಿಯಂಗೆ ಬಿಡೋದಕ್ಕಿಂತ ಸ್ಪ್ರಿಂಕ್ಲರ್ ಅಲ್ಲಿ ನೀವು ನೆನೆಸಿದ್ರೆ ತುಂಬಾ ಒಳ್ಳೇದು. ಯಾವುದೇ ರೋಗ ಎದುರುಬೇಡ್ರಿ, ಅದು ಸಹಜವಾಗಿ ರೋಗ ಕಂಟ್ರೋಲ್ ಆಗುತ್ತೆ. ಓಕೆನಾ? ನೋಡ್ಕೊಂಡ್ರೆ ನೀವು ಒಂದ್ ನೂರಾರು ಗಿಡದ ದುಡ್ಡನ್ನ ಖರ್ಚು ಮಾಡ್ಬಿಟ್ಟು ಎರಡ್ ಮೂರು ಗಿಡ ಹೋಗುತ್ತಲ್ಲ, ಆ ಎರಡ್ ಮೂರು ಗಿಡ ಉಳಿಸ್ತಾ ಇದೀರ. ಇದು ನಿಜ. ಇದು ಆ ಯಾರ್ ದಾರಿ ತಪ್ಪಿಸ್ತಾರೆ ಅಂತ ಅಂದ್ಬಿಟ್ಟು ಆ ನಾವೊಂದ್ ಸ್ವಲ್ಪ ರೈತರು ಗಮನ ಕೊಟ್ಟು ನೋಡ್ಬೇಕಾಗುತ್ತೆ. ನಮಸ್ಕಾರ. ಬಾಳೆ ಬೆಳೆ ಬಗ್ಗೆ ಮೊದಲನೇ ವಿಡಿಯೋ ನೋಡಿದ್ರಿ. ಎರಡನೇ ವಿಡಿಯೋದಲ್ಲಿ ಆ ನಾನು ಹೇಳಿದ್ದೆ ನಿಮಗೆ ಬಾಳೆನ ಹಣ್ಣು ಮಾಡೋದು ಯಾವ ತರ ಅಂತಂದು. ನೀವೇನು ಮನೆ ಬಳಕೆಗೆ ಅಂತ ಬಾಳೆ ಗಿಡ ಹಾಕೊಂಡಿರ್ತಾರ ತುಂಬಾ ಜನ, ನೀವು ಹಣ್ಣು ಮಾಡೋದಕ್ಕೆ ತುಂಬಾ ಒದ್ದಾಡ್ತೀರ, ಅದು ಒದ್ದಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇನ್ನೊಂದೇನಾಗುತ್ತೆ, ಯಾವ್ಯಾವ ರೀತಿನೂ ಹಣ್ಣು ಮಾಡೋದು ನೀವು ನೋಡಿರ್ಬೋದು, ತುಂಬಾ ಯೂಟ್ಯೂಬ್ ವಿಡಿಯೋಗಳಲ್ಲಿ ನೋಡಿರ್ಬೋದು. ಬಾಳೆ ಹಣ್ಣನ್ನ ನಮಗೆ ಎಷ್ಟೊಂದು ಬೇಕು ಅಂತ ಆರ್ಡರ್ ಕೊಟ್ರಿ ಅಂತಂದ್ರೆ ಯಾವ ತರ ಮಾಡ್ತಾರೋ ಗೊತ್ತಿಲ್ಲ. ನಿಮಗೆ ನಾಳೆ ಬೆಳಿಗ್ಗೆ ಬೇಕು ಅಂದ್ರೆ ಮಿರಿ ಮಿರಿ ಮಿಂಚೋ ತರ ಚೆನ್ನಾಗ್ ಕಲರ್ ಬರೋ ತರ ಹಣ್ಣು ಮಾಡಿ ಕೊಡ್ತಾರೆ. ನೀವು ನೋಡಿ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ಯಾವ ತರ ಹಣ್ಣು ಮಾಡ್ತಾರೆ, ಯಾವ ಕೆಮಿಕಲ್ ಬಳಸ್ತಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ಮನೆ ಬಳಕೆಗಾದ್ರೂ ಒಂದೆರಡು ಬಾಳೆ ಗಿಡ ಹಾಕೊಂಡ್ರೆ ತುಂಬಾ ಸುಲಭವಾದ ಬೆಳೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಜಾಬಿಗೂ ಒಳ್ಳೇದು. ನೋಡಿ, ಈಗ ನಾವು ಬಾಳೆಗೊನೆ ಕಡಿಬೇಕಾದ್ರೆ ನಾವು ಮೇಜರ್ ಆಗಿ ನಾವು ಆಲ್ಮೋಸ್ಟ್ ಆಲು ಏನ್ ಮಾಡ್ತೀವಿ ಅಂತಂದ್ರೆ ಬಾಳೆಗೊನೆ ಬಂದಿದ್ಯಾ ಫಸ್ಟ್ ನೋಡ್ಬೇಕು. ಬಾಳೆಗೊನೆ ಬಂದಿದ್ಯಾ ನೋಡ್ಬೇಕು. ಯಾವ ತರ ನೋಡೋದು? ಬಾಳೆಗೊನೆ ಹಣ್ಣಾಗಕ್ಕೆ ಯೋಗ್ಯವಾಗಿದೆಯಾ, ನ್ಯಾಚುರಲ್ ಆಗಿ ಹಣ್ಣಾಗಕ್ಕೆ ಯೋಗ್ಯವಾಗಿದೆಯಾ ಅಂತ ನೀವು ನೋಡ್ಕೋಬೇಕಾದ್ರೆ ಯಾವ ತರಪ್ಪ ಅಂದ್ರೆ, ನೋಡಿ ನಾನ್ ನಿಮಗೆ ತೋರ್ಸೋದಕ್ಕೆ ಈಗ ಜಸ್ಟ್ ಒಂದ್ ಬಾಳೆಗೊನೆ ಕಡ್ದಿದ್ವಿ, ಅದ್ರಲ್ಲಿ ಇದ್ದಿದ್ ಬಾಳೆಹಣ್ಣಿದು ಕೆಳಗಡೆ ಉದುರಿತ್ತು, ಇದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರಲ್ಲಿ ಇದು ಕೆಳಗಡೆ ಇದ್ದಿದ್ ಗೊನೆ, ಇದು ಏನಿದೆಯಲ್ಲ, ಇದು ಮೂರ್ ತರ ಏನಿದೆ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಾನು ನಿಮ್ಗೆ. ನೋಡಿ, ಇದು ಏನ್ ಮುರಿಬೇಕು ಅಂತ ಅಂತೀವಿ ನಾವು, ರೌಂಡ್ ಆಗ್ಬೇಕು ಅಂತ ಅಂತಾರೆ. ಏನ್ ಹಳ್ಳಿ ಭಾಷೆಯಲ್ಲಿ ಏನ್ ಮುರಿದಿದ್ಯಾ ಕಾಯಿ ಅಂತ ನೋಡು ಅಂತ ಅಂತಾರೆ. ಅದು ಏನ್ ಏನ್ ಮುರಿದಿದೆ ಅಂತಂದ್ರೆ ಅದು ಕಾಯಿ ಬಲ್ತಿದೆ, ಪಕ್ವವಾಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಅದನ್ನ ನೀವು ಹಣ್ಣು ಮಾಡೋದಕ್ಕಿಟ್ರೆ ನೀವು ಏನ್ ಬಳಸ್ತೀವಲ್ಲ, ಬಟ್ಟಿಗೆ ಹಾಕೋದೋ ಇಲ್ಲ ಕೆಮಿಕಲ್ ಇನ್ನೊಂದು ಮತ್ತೊಂದು ಏನೋ ಪೌಡರ್ ಇಡೋದು, ಅದ್ಯಾವ್ದು ಬೇಕಾಗಿಲ್ಲ. ಈಗ ಬಾಳೆಗೊನೆ ಇದು ನಿಮಗೆ ಇದು ಗೊತ್ತಾಗ್ಲಿಲ್ಲ ಅಂತ ಅನ್ಕೊಳ್ಳಿ, ಅದ್ರಲ್ಲಿ ಬಾಳೆಗೊನೆಯಲ್ಲಿ ಒಂದು ಎರಡು ಕಾಯಿ ಒಡೆಯೋ ತರ ಬಿಟ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಕಾ ಬಾಳೆಗೊನೆಯಲ್ಲಿ ಕಾಯಿ ಹೊಡೀತು ಅಂತಂದ್ರೆ ತುಂಬಾ ಬಲ್ತ್ ಮೇಲೆ ಕಾಯಿ ಹೊಡೆಯೋದು. ಮೊದ್ಲು ಸ್ವಲ್ಪ ಈ ತರ ನೋಡ್ಕೊಂಡ್ ಕಡಿದ್ರಿ ಅಂತಂದ್ರೆ ಎರಡ್ ಮೂರ್ ಕೆಜಿ ಜಾಸ್ತಿ ಆಯ್ತು ಅಂತಂದ್ರೆ ನಿಮಗೆ ಅಲ್ಲೇ ಬಂದೋಯ್ತು. ಎಷ್ಟು ಕೆಜಿಗೆ ನಲ್ವತ್ತು ರೂಪಾಯಿ ಅಂತ ಅನ್ಕೊಳ್ಳಿ. ಕಾಯಿಗೆಲ್ಲ ಮಾರ್ಕೆಟ್ ಅಲ್ಲಿ ನಲ್ವತ್ತೈದು ರೂಪಾಯಿ, ಮೂವತ್ತೈದು ರೂಪಾಯಿಂದ ನಲ್ವತ್ತೈದು ರೂಪಾಯಿವರೆಗೂ ಇದೆ. ನಲ್ವತ್ತೈದು ರೂಪಾಯಿ ಅಂತಂದ್ರೆ ಎರಡು ಎರಡು ಕೆಜಿ ಜಾಸ್ತಿ ಆದ್ರೆ ಎಂಬತ್ತು ರೂಪಾಯಿ. ಓಕೆನಾ? ಹಾಗಾಗಿ ನೀವು ಅದನ್ನ ನೋಡ್ಕೊಂಡ್ ಕಡೀರಿ. ಆಮೇಲೆ ನೀವು ಕಡಿತೀರಲ್ವಾ, ಅದು ಕಾಯಿ ಎರಡು ಒಂದು ಎರಡು ಓಪನ್ ಆಗಿತ್ತು ಇನ್ನೂ ಒಳ್ಳೇದೆ, ನಿಮಗೆ ತೂಕ ತುಂಬಾ ಚೆನ್ನಾಗಿ ಸಿಗುತ್ತೆ.
ಸರಿನಾ? ಆಮೇಲೆ ನೀವು ಮನೆಗೆ ಬಳಸ್ಕೊಂತೀರಾ ಅಂತ ಅನ್ಕೊಳ್ಳಿ, ನೀವು ಆತರ ಬಲ್ತು ಗೊನೆ ಕಡ್ದಿದ್ರಿಂದ ಅದನ್ನ ತಗೊಂಡೋಗಿ ನೀವು ಮನೆಯಲ್ಲಿ ಯಾ ಏನೋ ಮಾಡೋದ್ ಬೇಕಾಗಿಲ್ಲ. ಒಂದು ಹಗ್ಗ ಕಟ್ಬಿಟ್ಟು ಆ ಇಟ್ಟಿರೋ ಜಾಗ ಕಟ್ಟಿ, ಇಲ್ಲ ಅಂತಂದ್ರೆ ಯಾವ್ದಾರ ಒಂದ್ ಜಾಗದಲ್ಲಿ ಇಡಿ. ನೀವು ಇಟ್ಟಾಗ ಏನಾಗುತ್ತೆ, ಅದಕ್ಕೆ ಅದಕ್ಕೆ ಹಂಗೂ ಬೇಕು ಅಂದ್ರೆ ನಿಮ್ಗೆ ಇನ್ ಸ್ವಲ್ಪ ಬೇಗ ಹಣ್ಣಾಗ್ಬೇಕು ಅಂದ್ರೆ ಒಂದೆರಡು ದಿನ ಬಟ್ಟೆ ಸುತ್ತಿ ಆಮೇಲೆ ಆ ಬಟ್ಟೆ ಓಪನ್ ಮಾಡಿ. ಅವಾಗ ಏನಾಗುತ್ತೆ, ನಿಮಗೆ ಮನೆ ಬಳಕೆಗೆ ಪ್ರತಿದಿನ ಒಂದು ಚಿಪ್ಪು ಇಲ್ಲ ಅರ್ಧ ಚಿಪ್ಪು ಬಾಳೆಹಣ್ಣು ಮಾತ್ರ ಹಣ್ಣಾಗ್ತಾ ಹೋಗುತ್ತೆ. ನೀವು ಸುಮ್ನೆ ಎಲ್ಲಾ ಗೊನೆನೂ ನೀವು ಬಟ್ಟೆ ಹಾಕೋ ಇಲ್ಲ ಬೇರೆ ಇನ್ನೊಂದೇನೋ ಮಾಡೋ, ಅದನ್ನ ಇಲ್ಲಿ ಫ್ರಿಡ್ಜ್ ಅಲ್ಲಿ ಇಟ್ಟೋ ಇನ್ನೊಂದು ಏನೋ ಮಾಡಿ ನೀವು ಹಣ್ಣು ಮಾಡ್ತೀರಾ ಅಂತ ಅನ್ಕೊಳ್ಳಿ, ಎಲ್ಲ ಅದು ಒಂದೇ ಸರಿ ಹಣ್ಣಾಗುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಮನೆಗೆ ಯೂಸ್ ಮಾಡೋದಕ್ಕೆ ಎಲ್ಲದನ್ನು ಒಂದೇ ಸರಿ ಯೂಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನೀವು ಆ ಗೊನೆನ ತಗೊಂಡೋಗಿ ನೀವು ಅದಕ್ಕೇನು ಮಾಡ್ದಿರಾ ಕಟ್ಟಿದ್ರಿ ಅಂತ ಅನ್ಕೊಂಡ್ರೆ ಖಂಡಿತವಾಗಿಯೂ ಅದು ಕೆಳಗಡೆಯಿಂದ ಒಂದೊಂದೇ ಒಂದೊಂದೇ ಒಂದು ಹತ್ತತ್ತು ಹತ್ತತ್ತು ಹಣ್ಣಂತೂ ಹಣ್ಣಾಗ್ತಾ ಬರುತ್ತೆ. ನೀವು ನಿಮ್ ದಿನ ಬಳಕೆಗೆ ಅಷ್ಟೇ ಅಲ್ವಾ ಬಳಸಕ್ಕಾಗೋದು ಮನೇಲಿ, ಅಷ್ಟನ್ನ ಆರಾಮಾಗಿ ಬಳಸ್ಕೋಬಹುದು, ತೊಂದ್ರೆನೇ ಇಲ್ಲ. ಆಮೇಲೆ ಇನ್ನೊಂದ್ ಏನಾಗುತ್ತಪ್ಪ ಅಂತಂದ್ರೆ, ತುಂಬಾ ಜನ ರೈತರಲ್ಲಿ ಏನು ಸಮಸ್ಯೆ ಕಾಡ್ತಿರುತ್ತೆ ಅಂದ್ರೆ, ಬಾಳೆ ಬಂದಿರುತ್ತೆ, ಗೊನೆ ಬಂದಿರುತ್ತೆ, ಆದ್ರೆ ಅರ್ಧಕ್ಕೆ ಮುರ್ಕೊಂಡ್ ಬೀಳುತ್ತೆ. ಅದು ಅದಕ್ಕೇನೋ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಮುರ್ಕೊಂಡ್ ಬೀಳುತ್ತೆ. ಅದೇನಕ್ಕೆ ಮುರ್ಕೊಂಡ್ ಬೀಳುತ್ತೆ ಅಂತಂದ್ರೆ, ನೀವು ಅಬ್ಸರ್ವ್ ಮಾಡಿ, ಮಳೆಗಾಲದಲ್ಲಿ ಗಾಳಿಗೆ ಬೀಳ್ಬೋದು ಬಿಟ್ರೆ ಇನ್ಯಾವುದಕ್ಕೂ ಮುರ್ಕೊಂಡ್ ಬೀಳಲ್ಲ ಅದು ಬಾಳೆ ಗಿಡ. ಯಾವ್ದಕ್ ಬೀಳುತ್ತೆ ಅಂತಂದ್ರೆ, ನೀವು ಬೇಸಿಗೆಗಾಲದಲ್ಲಿ ಸಫಿಶಿಯೆಂಟ್ ಆಗಿ ಅದಕ್ಕೆ ನೀರ್ ಕೊಡ್ಲಿಲ್ಲ ಅಂದ್ರೆ ಮುರ್ಕೊಂಡ್ ಬೀಳುತ್ತೆ. ನೀವೇನ್ ಮಾಡಿರ್ತೀರಿ, ತುಂಬಾ ಜನ ರೈತರು, ನಾನು ಸೇರಿದಂತೆ ನಾನು ಮುಂಚೆ ಮಾಡಿದ್ದು ಅದೇನೆ, ಏನ್ ಮಾಡಿರ್ತೀವಿ, ಏನು ಹಿಂದೆನ್ ಬಳ್ಳಿ ಹಾಕ್ಬಿಟ್ಟು ಹಿಂದೆನ್ ಬಳ್ಳಿ ಹಾಕಿರ್ತೀವಿ, ಇಲ್ಲ ಅಂತಂದ್ರೆ ಡ್ರಿಪ್ ಲೈನ್ ಹಾಕ್ಬಿಟ್ಟು ಅದಕ್ಕೆ ಮೈಕ್ರೋಟ್ಯೂಬ್ ಹಾಕಿರ್ತೀವಿ, ಇಲ್ಲ ಡ್ರಿಪ್ಪರ್ಗಳು ಹಾಕಿರ್ತೀವಿ. ಅದೇನಾಗಿರುತ್ತೆ, ಆ ಜಾಗದಲ್ಲಿ ಮಾತ್ರ ನೆನೀತಾ ಇರುತ್ತೆ. ಆದ್ರೆ ಬಾಳೆ ಬೇರು ಆ ಜಾಗದಲ್ಲಿ ಒಂದ್ ಒಂದ್ ಜಾಗದಲ್ಲಿ ಇರಲ್ಲ, ತುಂಬಾ ಎಲ್ಲಾ ಕಡೆನೂ ಹರ್ಕೊಂಡಿರುತ್ತೆ. ಎಲ್ಲಾ ಕಡೆನೂ ಹರ್ಕೊಂಡಿರೋದ್ರಿಂದ ನಾವು ಆ ಬಾಳೆ ಗಿಡಕ್ಕೆ ಎಲ್ಲಾ ಬೇರಿಗೂ ನೀರ್ ಕೊಟ್ವಿ ಅಂತ ಅನ್ಕೊಳ್ಳಿ, ಸಫಿಶಿಯೆಂಟ್ ಆಗಿ ಎಲ್ಲಾ ಬೇರು ಕೆಲಸ ಮಾಡ್ತಿರ್ತವೆ. ಎಲ್ಲಾ ಬೇರು ಆ ಗಿಡನ ರಕ್ಷಣೆ ಮಾಡೋದಕ್ಕೆ, ಆ ಗಿಡ ಏನು ನಮ್ಮ ಬೇಸಿಗೆಯಲ್ಲಿ ಬಿಸಿಲಿರುತ್ತಲ್ಲ ಅದನ್ನೆಲ್ಲ ತಡ್ಕೋಬೇಕು ಅಂದ್ರೆ ಎಷ್ಟು ನೀರ್ ಬೇಕು ಅದನ್ನೆಲ್ಲಾ ಕೊಡೋದಕ್ಕೆ ಎಲ್ಲಾ ಬೇರು ಕೆಲಸ ಮಾಡ್ತವೆ. ಅದೇ ನೀವು ಯಾವ್ದೋ ಒಂದ್ ಜಾಗದಲ್ಲಿ ಒಂದ್ ಡ್ರಿಪ್ಪರ್ ಹಾಕಿದಿರಿ ಅಂತ ಅನ್ಕೊಳ್ಳಿ, ಆ ಡ್ರಿಪ್ಪರ್ ಹಾಕಿರೋ ಜಾಗದಲ್ಲಿ ನೇಯ್ತಾ ಇರುತ್ತೆ, ಅಲ್ಲಿ ಸ್ವಲ್ಪ ಬೇರುಗಳು ಇರ್ತವೆ. ಆ ಬೇರುಗಳು ಅಷ್ಟನ್ನು ಆ ಬೇಸಿಗೆಯಲ್ಲಿ ಆ ಗಿಡನ ಸಬ್ಸ್ಟೈನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಅದೊಂದು ಕಾರಣ ಇದೆ. ಹಾಗಾಗಿ ನೀವು ಬೇಸಿಗೆ ಟೈಮಲ್ಲಿ ಒಂದ್ ಹದಿನೈದು ದಿನಕ್ಕಾದ್ರೂ ಒಂದ್ಸರಿ ನಿಮ್ಮ ಬಾಳೆ ತೋಟನ ಪೂರ್ತಿಯಾಗಿ ನೆನ್ಸೋದನ್ನ ಆ ಮಾಡಿದ್ರೆ ತುಂಬಾ ಒಳ್ಳೇದು, ಉತ್ತಮ. ನನಗೆ ಅನ್ಸ್ದಂಗೆ ನೀವು ಸುಮ್ಮನೆ ನೀರ್ ಹರಿಯಂಗೆ ಬಿಡೋದಕ್ಕಿಂತ ಸ್ಪ್ರಿಂಕ್ಲರ್ ಅಲ್ಲಿ ನೀವು ನೆನ್ಸಿದ್ರೆ ತುಂಬಾ ಒಳ್ಳೇದು. ನಿಮಗೆ ಬಾಳೆ ಮುರ್ಕಣ ಸಮಸ್ಯೆ ಬರೋದೇ ಅವಾಗ ಬೇಸಿಗೆಯಲ್ಲಿ, ಸರಿನಾ? ಅದು ಬಿಟ್ರೆ ಮಳೆಗಾಲದಲ್ಲೆಲ್ಲ ಗಾಳಿಗೆ ಸ್ವಲ್ಪ ಆ ತರ ಆಗುತ್ತೆ. ನಾವು ಗಾಳಿಯಿಂದ ರಕ್ಷಣೆ ಮಾಡ್ಕೊಂಡದಕ್ಕೆ ನಾವೇನ್ ಮಾಡಿದೀವಪ್ಪ ಅಂತಂದ್ರೆ, ನಮ್ಮ ಬಾಳೆಗೆ ಏನ್ ಮಾಡಿದೀವಿ ಅಂತಂದ್ರೆ, ಸುತ್ತ ಹೊರಗಡೆ ಹೊರಗಡೆ ಎರಡ್ ಲೈನು ನಾವು Pachhabale ಹಾಕಿದೀವಿ. ಅದು ತುಂಬಾ ಹೈಟ್ ಬರಲ್ಲ, ಆ ಗಾಳಿ ತಡೆಯುತ್ತೆ ಅನ್ನೋ ಉದ್ದೇಶಕ್ಕೆ. ಅದು ಎಷ್ಟು ತಡೆಯುತ್ತೋ ಗೊತ್ತಿಲ್ಲ, ಸ್ವಲ್ಪ ಪ್ರಮಾಣದಾದ್ರೆ ತಡೆಯುತ್ತೆ ಅದು. ಅದಕ್ಕೋಸ್ಕರ ನಾವು ಹೊರಗಡೆ ಎರಡ್ ಲೈನು ಆ Pachhabale ಹಾಕಿದೀವಿ. ಆ ಇನ್ ಮಿಕ್ಕಿದ್ದೆಲ್ಲ ಒಳಗಡೆ ಇರೋದೆಲ್ಲ ಪುಟ್ಬಾಳೆ ಇದೆ, ಸುತ್ತ ಎರಡ್ ಲೈನ್ ಮಾತ್ರ Pachhabale ಇದೆ. ತುಂಬಾ ಜನ ರೈತರಲ್ಲಿ ಏನಿರುತ್ತೆ ಅಂತಂದ್ರೆ, ಏನಾರು ಸ್ವಲ್ಪ ಗಿಡದಲ್ಲಿ ರೋಗ ಕಾಣಿಸ್ತು ಅಂದ ತಕ್ಷಣ ಗಾಬರಿ ಆಗ್ತಾರೆ. ಆದ್ರೆ ನಿಮ್ಮ ನೆಲ ಫಲವತ್ತಾಗಿತ್ತು ಅಂತಂದ್ರೆ, ಫಲವತ್ತಾಗಿತ್ತು ಅನ್ನೋದ್ಕಿಂತ ನೀವು ನ್ಯಾಚುರಲ್ ಬಾಳೆ ಬೆಳೆದಿದ್ರಿ ಅಂತಂದ್ರೆ ಯಾವುದೇ ರೋಗ ಬಂದ್ರು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ನಾನೇ ಇದ್ದೀನಿ. ನಮ್ಮ ಬಾಳೆ ಗಿಡಕ್ಕೆ ಈಗೊಂದ ಒಂದ್ ಐದಾರು ತಿಂಗಳು ಮುಂಚೆ ಏನು ಈ ಎಲೆ ಒಣಗೋ ರೋಗ ಬರುತ್ತಲ್ಲ, ತುದಿ ಎಲೆಯಿಂದ ಒಣಗುವಂತ ರೋಗ ಬರುತ್ತಲ್ಲ, ಆ ರೋಗ ಬಂದಿತ್ತು, ಗೊತ್ತಾಯ್ತಾ? ಆ ರೋಗ ಬಂದಿತ್ತು. ಆದ್ರೆ ಅದ್ರ ಪಾಡಿಗೆ ಅದೇ ಕಂಟ್ರೋಲ್ ಆಯ್ತು. ಅದಕ್ಕೆ ನಾವೇನು ಮಾಡ್ಲಿಲ್ಲ. ನಾವೇನ್ ಮಾಡಿದ್ದು ಅಂತಂದ್ರೆ ಟ್ರೈಕೋಡರ್ಮಾ ಟ್ರೈಕೋಡರ್ಮಾ ಕೊಟ್ವಿ. ಟ್ರೈಕೋಡರ್ಮಾ ಕೊಟ್ಟಿದ್ರಿಂದ ಆದಷ್ಟು ಕಂಟ್ರೋಲ್ ಆಗಾಯ್ತು. ನೀವು ಏನು ಆ ಸಹಜವಾಗಿ ಬಾಳೆ ಬೆಳೀತಿದ್ದೀರಾ ಅಂತಂತಂದ್ರೆ ಯಾವುದೇ ರೋಗಕ್ಕೂ ಎದುರುಬೇಡ್ರಿ, ಅದು ಸಹಜವಾಗಿ ರೋಗ ಕಂಟ್ರೋಲ್ ಆಗುತ್ತೆ, ಓಕೆನಾ? ಆಮೇಲೆ ಅದನ್ ಬಿಟ್ರೆ ಬೇರೆ ಇನ್ಯಾವ್ದು ರೋಗ ಬರಲ್ಲ. ನೆಲ ಫಲವತ್ತಾಗಿತ್ತು ಅಂತಂದ್ರೆ ಯಾವುದೇ ರೋಗ ಬರಲ್ಲ. ನೀವು ನೋಡಿ, ನೀವು ಬಾಳೆ ಬೆಳಿಬೇಕು ಚೆನ್ನಾಗಿ ಅಂತಂದ್ರೆ ನೆಲ ಫಲವತ್ ಮಾಡಿ ಸಾಕು. ನೀವು ಫರ್ಟಿಲೈಸರ್ ಬಳಸೋದು ಇನ್ನೊಂದ್ ಬಳಸೋದು ಏನು ಬೇಕಾಗಿಲ್ಲ. ಆಮೇಲೆ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಆ ಟಿಶ್ಯೂ ಕಲ್ಚರ್ ನಾವ್ ಹಾಕಿರೋದು ಟಿಶ್ಯೂ ಕಲ್ಚರ್ ಬಾಳೆ ಇದು. ತುಂಬಾ ಜನ ಏನ್ ಮಾಡ್ತಾರೆ, ಬಾಳೆ ಗೆಡ್ಡೆ ಬಕ್ಕಂಬಂದ್ ಹಾಕ್ತಾರೆ. ಆ ಟೈಮಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಆ ಯಾವ್ದೋ ಒಂದು ಎಲ್ಲ ಇರೋದನ್ನ ಕಿತ್ಕೊಂಬಂದಿರ್ತಾರೆ, ಅದ್ರಲ್ಲಿ ಏನಾದ್ರು ರೋಗ ಇರುತ್ತೆ ಅಂದ್ಬಿಟ್ಟು ಫಂಗಿ ಸೈಡಿಗೆ ಎದ್ಬಿಟ್ಟು ಹಾಕ್ತಾರೆ. ಅದು ನನಗೆ ಅನ್ಸಂಗೆ ಅದೇನೋ ನನಗೆ ಅಷ್ಟು ಸರಿ ಅಂತ ಅನ್ಸಲ್ಲ. ಯಾಕೆ ಅಂತಂದ್ರೆ ಅದ್ರಲ್ಲಿ ಅಂತ ರೋಗ ಇರ್ಬೋದೇನೋ, ಬಟ್ ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಆ ತರ ರೋಗ ಏನು ಇಲ್ಲದೆ ಇರೋ ತೋಟ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ. ಆಮೇಲೆ ನೋಡಿ, ಇನ್ ಕೆಲವ್ರು ಏನ್ ಮಾಡ್ತಾರೆ, ಟಿಶ್ಯೂ ಕಲ್ಚರ್ ಬಾಳೆ ತಂದ್ರು ಕೊಳೆ ರೋಗ ಬರುತ್ತೆ ಮತ್ತೊಂದ್ ಬರುತ್ತೆ ಅಂತ ಅಂದ್ಬಿಟ್ಟು ಮುನ್ನೆಚ್ಚರಿಕೆಯಾಗಿ ಏನ್ ಮಾಡ್ತಾರೆ, ಫಂಗಿಸೈಡ್ ನ ಡ್ರಂಚ್ ಮಾಡ್ತಾರೆ. ಆದ್ರೆ ನಾವು ಫಂಗಿಸೈಡ್ ನ ಡ್ರಂಚ್ ಮಾಡ್ತೀವಲ್ವಾ, ನಿಮಗಿದು ಕೈ ಸತ್ಯ ಅನ್ಸ್ಬೋದು, ಫಂಗಿಸೈಡ್ ಡ್ರಂಚ್ ಮಾಡ್ತೀವಲ್ವಾ, ಆ ಫಂಗಿಸೈಡ್ ಏನು ನಾವು ಫಂಗಸ್ ಇಂದ ಆಗೋ ಅಟ್ಯಾಕ್ ಇಂದ ಒಂದ್ ಎರಡು ಮೂರ್ ಗಿಡ ಹೋಗ್ಬೋದು. ಆದ್ರೆ ನಾವು ಫಂಗಿಸೈಡ್ ನ ತಂದ್ಬಿಟ್ಟು ಡ್ರಂಚ್ ಮಾಡ್ತೀವಲ್ಲ, ಅದ್ರ ಖರ್ಚು ನೋಡ್ಕೊಂಡ್ರೆ ನೀವು ಒಂದ್ ನೂರಾರು ಗಿಡದ ದುಡ್ಡನ್ನ ಖರ್ಚು ಮಾಡ್ಬಿಟ್ಟು ಎರಡ್ ಮೂರ್ ಗಿಡ ಹೋಗುತ್ತಲ್ಲ, ಆ ಎರಡ್ ಮೂರ್ ಗಿಡ ಉಳಿಸ್ತಾ ಇದೀರ. ಇದು ನಿಜ. ಇದು ನೋಡಿ, ನೀವು ನಾವು ಏನ್ ನಮ್ ಬಿಟ್ರೆ ಅದ್ ನಂಗೆ ಬಿಟ್ರೆ ಎರಡ್ ಮೂರ್ ಗಿಡ ಹೋಗ್ಬೋದಷ್ಟೇ. ಪ್ರಕೃತಿ ಎಲ್ಲಾ ಗಿಡಕ್ಕೂ ಅದ್ರದೇ ಆದ ಶಕ್ತಿ ಕೊಟ್ಟಿದೆ. ಏನು ಅದಕ್ಕೆ ದಾಳಿ ಮಾಡೋ ಅಂತ ಕೀಟಗಳಿದೆ, ಅದನ್ನೆಲ್ಲ ಎದುರಿಸೋ ಶಕ್ತಿ ಕೊಟ್ಟಿದೆ. ನಿಮ್ಗೆ ಉದಾಹರಣೆ, ಯಾವ್ದೋ ಒಂದ್ ಮೊಳಕೆ, ಯಾವ್ದೋ ಒಂದು ಕಾಳನ್ನ ನೀವು ಭೂಮಿ ಬಿತ್ತಿದ್ರಿ ಅಂತಂದ್ರೆ ಆ ಕಾಳು ಬಿದ್ದಾಗ ಯಾವ್ದೋ ಏನೋ ಒಂದ್ ತಿನ್ಬೋದು, ಪ್ರಾಣಿನೋ ಪಕ್ಷಿನೋ ಇಲ್ಲ ಇರುವೆನೋ ಏನೋ ಒಂದ್ ತಿನ್ಬೋದು. ಅದೇ ಮೊಳಕೆ ಬಂದ್ಮೇಲೆ ತಿನ್ನಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅದೇ ಒಂದು ಕೆಮಿಕಲ್ ನ ಉತ್ಪಾದನೆ ಮಾಡ್ಕೊಳುತ್ತೆ. ಆ ಆ ಪ್ರಾಣಿ ಅದನ್ನ ತಿಂದ್ರೂನು ತಿನ್ನೋದಕ್ಕಾಗ್ಬಾರ್ದು, ಅದು ಸಸ್ಟೈನ್ ಆಗ್ಬೇಕಲ್ವಾ ಮೊಳಕೆ. ಹಾಗಾಗಿ ಆ ತರ ಮಾಡ್ಕೊಂಡಿರುತ್ತೆ. ಹಾಗೆ ಅದೇ ತರ ಎಲ್ಲಾ ಗಿಡಕ್ಕೂ ಇರುತ್ತೆ. ಆದ್ರೆ ಏನೋ ಗೊತ್ತಿಲ್ಲ, ಆ ಕೆಲವೊಂದ್ಸರಿ ಯಾರ್ ದಾರಿ ತಪ್ಪಿಸ್ತಾರೆ ಅಂತ ಅಂದ್ಬಿಟ್ಟು ಆ ನಾವೊಂದ್ ಸ್ವಲ್ಪ ರೈತರು ಗಮನ ಕೊಟ್ಟು ನೋಡ್ಬೇಕಾಗುತ್ತೆ ವೀಕ್ಷಕರೇ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ತುಂಬಾ ಜನ ವಿಡಿಯೋ ನೋಡ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತಂದ್ರೆ ನಮಗೊಂದು ಪ್ರೋತ್ಸಾಹ ಇರುತ್ತೆ. ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲಾರು. ನಾನ್ ನೋಡಿ, ನನ್ನ ಅನುಭವದಲ್ಲಿ ಎಷ್ಟು ಮಾಹಿತಿ ಗೊತ್ತೋ ಅದನ್ನ ನಾನು ನಿಮಗೆ ಹೇಳಿದ್ದೀನಿ. ನನಗೆ ತುಂಬಾ ವಿಷಯ ಗೊತ್ತು ಅಂತ ನಾನು ಹೇಳ್ತಿಲ್ಲ ನಿಮಗೆ, ನನಗೆ ಎಷ್ಟು ಗೊತ್ತು ಅಷ್ಟನ್ನ ಹೇಳಿದ್ದೀನಿ. ಈಗ ನೋಡಿ, ನಾವು ಕೃಷಿಯಲ್ಲಿ ಹೆಂಗೆ ಅಂತಂದ್ರೆ ಯಾವಾಗ್ಲೂ ಕಲಿತಾ ಇರ್ಬೇಕು. ಏನೋ ಒಂದು ಬೆಳೆ ಮಾಡಿದೀವಿ ಅಂತಂದ್ರೆ ಅದರಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ. ಏನಾಗಿದೆ, ಈ ವಾತಾವರಣ ಹವಾಮಾನ ವಾಯುಗುಣದ ಬಗ್ಗೆ ನೋಡ್ಕೊಂಡಾಗ ಎಷ್ಟು ಚೇಂಜಸ್ ಆಗ್ತಿದೆ ಅಂತಂದ್ರೆ ಅದ್ರಲ್ಲೆಲ್ಲ ನಾವು ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಪ್ರತಿದಿನ ಕಲಿತಾ ಇರ್ಬೇಕು. ಹಾಗಾಗಿ ನಿಮಗ್ ಗೊತ್ತಿರೋ ವಿಷಯ ನನಗ್ ಗೊತ್ತಿಲ್ಲದೆ ಇರ್ಬೋದು, ನನಗ್ ಗೊತ್ತಿರೋ ವಿಷಯ ನಿಮಗ್ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ನನಗ್ ತಿಳಿದ ವಿಷಯ ನಾನು ಹಂಚ್ಕೊಂಡಿದ್ದೀನಿ. ಬೇರೆ ಇನ್ನೇನಾದ್ರು ನಿಮಗೆ ಸಂದೇಹ ಇತ್ತು ಅಂತಂದ್ರೆ ಈ ಬಾಳೆ ಬೆಳೆ ಬಗ್ಗೆ ಆ ನೋಡಿ ಕಮೆಂಟ್ ಮಾಡಿ. ನಿಮ್ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಯಾವಾಗಲೂ ಸಿದ್ಧವಾಗಿರ್ತೀನಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.